ನಮಸ್ತೆ ಎಲ್ಲರಿಗೂ. ನೋಡಿ, ನಾನಿವತ್ತು ಮಿಶ್ರ ಚಟ್ನಿ ಪುಡಿ ಯಾವ ಥರ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಇದೊಂದು ಚಟ್ನಿ ಪುಡಿ ಇದ್ದರೆ ನೀವು ತಿಂಗಳೆಲ್ಲ ಆರಾಮಾಗಿ ಸ್ಟೋರ್ ಮಾಡಿಡ್ಬೋದು. ಮತ್ತು ಅನ್ನ, ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಈ ಚಟ್ನಿ ಪುಡಿ ಜೊತೆ ತುಪ್ಪ ಹಾಕಿ ಸರ್ವ್ ಮಾಡ್ಬೋದು. ಮತ್ತು ಈ ಚಟ್ನಿ ಪುಡಿ ಇದ್ದರೆ ಪಲ್ಯನೂ ಫಟಾಫಟ್ ಅಂತ ರೆಡಿ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿ ಅಷ್ಟೇ ನಾನು ತೊಗೊಂಡಿರೋದು. ಅದು ನಿಮಗೆ 1 kg ಅಷ್ಟು ಆಗುತ್ತೆ ಚಟ್ನಿ ಪುಡಿ. ನೋಡಿ, ನಾನಿಲ್ಲಿ ಒಂದು ಜಾಮೂನ್ ಬಟ್ಲಲ್ಲಿ ಒಂದು ಬಟ್ಲಷ್ಟು ಗುರೆಳ್ಳು ತೊಗೊಂಡಿದ್ದೀನಿ. ಫಸ್ಟು ಇದನ್ನು ಹುರ್ಕೋಬೇಕು. ಫಸ್ಟೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು ನೀವು ಇದನ್ನು. ಕಾಳನ್ನು ಕಲ್ಲು ಕಸ ಏನಾದ್ರು ಇದ್ದರೆ ಕ್ಲೀನ್ ಮಾಡಿ, ಅದಾದಮೇಲೆ ಒಂದು ಬೌಲಷ್ಟು ಇದಕ್ಕೆ ಹಾಕ್ಬಿಟ್ಟು ಬಾಣಲಿ ಸ್ವಲ್ಪ ಬಿಸಿ ಆದಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹುರಿಬೇಕಾಗುತ್ತೆ ಇದನ್ನು. ನೋಡಿ, ಈ ಥರ ನೀಟಾಗಿ ಹುರಿರಿ, ಚಟಪಟ ಅಂತ ಸಿಡಿಬೇಕು, ಅಲ್ಲಿ ತನಕ ಹುರಿಬೇಕಾಗತ್ತೆ ನಾವು ಇದನ್ನು. ನೋಡಿ, ಈ ಥರ ಫ್ರೈ ಮಾಡಿ ಎಲ್ಲದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಸ್ಟವ್ ಹಂಗೆ ಬಾಣಲಿಲಿ ಹಾಕ್ಬಿಟ್ಟು ಬಿಟ್ಬಿಟ್ರೆ ಸೀದ್ಬಿಡುತ್ತೆ. ಅದಕ್ಕೋಸ್ಕರ ಸೌಟಿಂದ ಮಿಕ್ಸ್ ಮಾಡ್ತಾಯಿರಿ, ಇದನ್ನು ಫ್ರೈ ಮಾಡ್ತಾ ಇರಬೇಕು. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಡೋದಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮು ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಹುರಿಬೇಕಾಗತ್ತೆ ಇದನ್ನು. ನೋಡಿ, ಇದು ಫ್ರೈ ಆಗಿದೆ, ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ ನಾನು. ಅದಾದಮೇಲೆ ಇದಕ್ಕೆ ಅದೇ ಜಾಮೂನ್ ಬಟ್ಲಲ್ಲಿ ಒಂದು ಬಟ್ಲಷ್ಟು ಇದು ನೋಡಿ ಅಗಸೆ ಬೀಜ. ಹೆಲ್ತ್ಗಂತೂ ತುಂಬ ಒಳ್ಳೆಯದು ಇದು ಅಗಸೆ ಬೀಜ. ಡಯಾಬಿಟಿಸ್ ಇರೋರಿಗೆ, ಶುಗರ್ ಇರುತ್ತಲ್ಲ ಅವ್ರಿಗೆ, ಮತ್ತು ವೇಟ್ ಕಂಟ್ರೋಲ್ ಮಾಡಬೇಕು, ವೇಟ್ ರೆಡ್ಯೂಸ್ ಮಾಡಬೇಕು ಅಂತಿರ್ತೀರಲ್ಲ ಅಂಥವ್ರಿಗೆಲ್ಲ ಇದು ತುಂಬ ಒಳ್ಳೆಯದು. ಮತ್ತು ಇದರಲ್ಲಿ ಮೀನಲ್ಲಿ ಏನಿರುತ್ತಲ್ಲ ಆ ಅಂಶ ಮತ್ತು ಆ ಒಂದು ಎನರ್ಜಿ ಈ ಕಾಳಲ್ಲಿರುತ್ತೆ. ಅಗಸೆ ಬೀಜದಲ್ಲಿ ಒಮೆಗಾ 3 ಅಂತೀವಲ್ಲ ಅದಿರುತ್ತೆ ಇದರಲ್ಲಿ. ಇದನ್ನು ನಾವು ಕಂಪಲ್ಸರಿ ಯೂಸ್ ಮಾಡಲೇಬೇಕು ಊಟದಲ್ಲಿ. ಈ ಥರ ಮಾಡೋದ್ರಿಂದ ಎಲ್ಲ ಮಿಕ್ಸ್ ಮಾಡಿ ಹಾಕೋದ್ರಿಂದ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ಈ ಚಟ್ನಿ ಪುಡಿನ. ನೋಡಿ, ಇದನ್ನು ಗ್ಯಾಸನ್ನ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಮಿಕ್ಸ್ ಮಾಡ್ತಾ ಹುರಿಬೇಕಾಗತ್ತೆ ನೀವು. ಇದು ಚಟಪಟ ಚಟಪಟ ಅಂತ ಸಿಡಿಯುತ್ತೆ ನೋಡಿ, ಸಿಡಿತಾ ಇದೆ, ಅಲ್ಲಿ ತನಕ ಹುರಿಬೇಕು. ಸ್ವಲ್ಪ ನಿಧಾನ, ಚಟ್ನಿ ಪುಡಿ ಎಲ್ಲ ಹುರ್ಕೊಳ್ಳೋದೇ ಸ್ವಲ್ಪ ಟೈಮ್ ಹಿಡಿಯೋದು ಇದರಲ್ಲಿ. ಆದರೆ ನೀವು ಒಂದು ತಿಂಗಳು ತನಕ ಟೆನ್ಷನ್ ಫ್ರೀಯಾಗಿರ್ಬೋದು. ಫಟಾಫಟ್ ಯಾವ್ದಾದ್ರು ಪಲ್ಯ ಮಾಡ್ತಿರ್ತೀರ ಅಂದ್ಕೊಳ್ಳಿ, ಹೀರೆಕಾಯಿ ಪಲ್ಯ, ಕಾಳುಗಳ ಪಲ್ಯ ಅಥವಾ ಬದನೆಕಾಯಿ ಪಲ್ಯ, ಎಲ್ಲ ಪಲ್ಯಕ್ಕೂ ಈ ಪುಡಿ ಹಾಕಿಬಿಟ್ರೆ ಮುಗಿದೋಯ್ತು. ನೀವು ಮಸಾಲ ರುಬ್ಬಬೇಕು ಅಂತ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ನಾನು ತೋರಿಸ್ತಾ ಇದ್ದೀನಿ ಇದನ್ನು. ತುಂಬ ಈಸಿ ಇದು. ನೋಡಿ, ಹುರಿದಾಗಿದೆ, ಅದನ್ನು ಒಂದು ಪ್ಲೇಟಿಗೆ ತೆಗೆದಿದ್ದೀನಿ ನಾನು. ಈಗ ಅದೇ ಬಾಣಲಿಗೆ ಒಂದು ಬೌಲಷ್ಟು ಶೇಂಗಾ ತೊಗೊಂಡಿದ್ದೀನಿ, ಕಡಲೆಕಾಳು ಬೀಜ. ಇವಾಗ ಇದನ್ನು ಕಡಲೆಕಾಯಿ ಬೀಜ, ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಗ್ಯಾಸನ್ನು ಫ್ರೈ ಮಾಡಬೇಕು. ಈ ಥರ ನೋಡಿ, ಬಟ್ಟೆ ಏನಾದ್ರು ಇದೆ ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಹುರಿಬೇಕಾಗತ್ತೆ ಇದನ್ನು.
ಇದನ್ನು ನೀವು ರೊಟ್ಟಿ ಜೊತೆಗೆ ಪಲ್ಯ ಮಾಡಿರ್ತೀವಲ್ಲ, ಯಾವ್ದಾದ್ರು ಪಲ್ಯ ಅಥವಾ ಏನಾದ್ರು ಚಟ್ನಿ ಇದ್ದರೆ ಈ ಚಟ್ನಿ ಪುಡಿ ಹಾಕಿಬಿಟ್ರೆ ಆರಾಮಾಗಿ ರೊಟ್ಟಿ ಊಟ ಮಾಡ್ಬೋದು. ಮತ್ತು ಚಪಾತಿನೂ ತುಪ್ಪ ಮತ್ತು ಚಟ್ನಿ ಪುಡಿ ಹಾಕಿ ರೋಲ್ ಮಾಡಿ ಕೊಡ್ಬೋದು ಮಕ್ಕಳಿಗೆ. ಹೆಲ್ತ್ಗೂ ತುಂಬ ಒಳ್ಳೆಯದು ಈ ಚಟ್ನಿ ಪುಡಿ. ಶುಗರ್ ಇರೋರಿಗೆ ಮತ್ತು BP ಇರೋರಿಗೆ ಎಲ್ಲರಿಗೂ. ನೋಡಿ, ಒಂದು ಬೌಲಷ್ಟು ಒಣ ಕೊಬ್ಬರಿ ಹಾಕಿದ್ದೀನಿ ನಾನು ತುರಿದಿರೋದು. ಇದನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕು ಅಷ್ಟೇ, ಜಾಸ್ತಿ ಹುರಿಬೇಕು ಅಂತಿಲ್ಲ. ಯಾಕೆಂದರೆ ನಾವು ಜಾಸ್ತಿ ದಿನ ಸ್ಟೋರ್ ಮಾಡ್ತೀವಲ್ಲ, ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ನೋಡಿ, ಕರಿಬೇವು ಅಷ್ಟೇ ಒಂದು ಹಿಡಿಯಷ್ಟು ಹಾಕಿದ್ದೀನಿ ನಾನು. ನನ್ನ ಕೈಯಲ್ಲಿ ಒಂದು ಹಿಡಿಯಷ್ಟು ಹಾಕಿದ್ದೀನಿ ಕರಿಬೇವನ್ನ. ಇದನ್ನು ಸ್ವಲ್ಪ ಹುರಿಬೇಕು. ಸ್ಟೋರ್ ಮಾಡ್ತೀವಲ್ಲ, ಹಸಿದು ಹಾಕಿದ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಬಿಸಿ ಮಾಡಿ ಇದನ್ನು ನಾನು ಮಿಕ್ಸಿ ಮಾಡೋದಕ್ಕೆ ಹಾಕ್ತೀನಿ. ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಗ್ಯಾಸನ್ನು ಇದನ್ನೊಂದು ಸ್ವಲ್ಪ ಹುರಿಬೇಕಾಗತ್ತೆ ನಾವು. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಎಲ್ಲ ಮಿಕ್ಸ್ ಆಗಿರುತ್ತಲ್ಲ, ಎಲ್ಲ ವಿಟಮಿನ್ಸು ಇದರಲ್ಲಿರುತ್ತೆ. ನೀವು ಒಂದು ಸಲ ಈ ಚಟ್ನಿ ಪುಡಿನ ಟ್ರೈ ಮಾಡಿ ಮತ್ತು ಹೆಂಗೆ ಬಂತು ಅಂತ ನಿಮ್ಮ ಫೀಡ್ಬ್ಯಾಕ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ನೋಡಿ, ಆಗಿದೆ ಇದು. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ನಾನು. ಒಂದು ಸ್ವಲ್ಪ ಇದರಲ್ಲೇ ಬಿಟ್ಟರೆ ಸ್ವಲ್ಪ ಬೆಚ್ಚಗಾಗುತ್ತೆ ಅಂತ ಅದರಲ್ಲೇ ಬಿಡ್ತಾಯಿದ್ದೀನಿ. ಕರಿಬೇವೆಲ್ಲ ಫ್ರೈ ಆಗುತ್ತೆ ಅಂತ. ನೋಡಿ, ಇವಾಗ ಇದನ್ನು ಕಡಲೆ ಇರುತ್ತಲ್ಲ, ಶೇಂಗಾ ಸಿಪ್ಪೆ ತೆಗೆದು ಹಾಕಬೇಕಾಗತ್ತೆ. ನಾವು ಹುರಿದಿದ್ದೀವಲ್ಲ ಶೇಂಗಾ ಸಿಪ್ಪೆ ತೆಗೆದು ಇದಕ್ಕೆ ಹಾಕ್ತಾಯಿದ್ದೀನಿ ನಾನು. ಎಲ್ಲ ನೋಡಿ, ಒಂದೊಂದು ಬೌಲ್ ಇದೆ ಜಾಮೂನ್ ಬಟ್ಲಲ್ಲಿ. ಇದಕ್ಕೆ ನೀವು ಹುರಿದಿಟ್ಕೊಂಡಿರ್ತೀನಲ್ಲ ನಾನು ಒಣ ಕೊಬ್ಬರಿ ಮತ್ತು ಕರಿಬೇವು, ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಇವಾಗ ಇನ್ನೊಂದು ಸ್ವಲ್ಪ ಐಟಮ್ ಹಾಕೋದಿದೆ ಇದಕ್ಕೆ, ಅದನ್ನು ನಾನು ಹೇಳ್ತೀನಿ ಏನು ಅಂತ ಹೇಳ್ಬಿಟ್ಟು ನಿಮಗೆ. ನೋಡಿ, ಇವಾಗ ಇದಕ್ಕೆ ಒಂದು ಬೌಲಷ್ಟು ಹುರಿಗಡಲೆ, ಇದು ಹುರಿಯೋದೇನು ಬೇಡ, ಹಸಿದೆ ಅಂಗಡಿಯಿಂದ ತರ್ತೀವಲ್ಲ ಅದನ್ನೇ ಹಾಕಿದ್ರೆ ಆಯಿತು. ಒಂದು ಬೌಲಷ್ಟು ಎಲ್ಲ ಫ್ರೆಶ್ ಇರೋದನ್ನು ಹಾಕ್ಬಿಟ್ಟು ಮಾಡಿ ಚೆನ್ನಾಗಾಗುತ್ತೆ. ನೋಡಿ, ಬೆಳ್ಳುಳ್ಳಿ ನೋಡಿ, ಒಂದು ಅರ್ಧ ಬೌಲಷ್ಟು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಸಿಪ್ಪೆ ತೆಗೆದಿರೋದು ಇದು ಬೆಳ್ಳುಳ್ಳಿ. ಒಂದು ಅರ್ಧ, ಎಷ್ಟು ಬೆಳ್ಳುಳ್ಳಿ ಹಾಕ್ತೀರೋ ಅಷ್ಟು ಚೆನ್ನಾಗಾಗುತ್ತೆ ಇದು ಚಟ್ನಿ ಪುಡಿ. ನೀವು ಜಾಸ್ತಿ ಬೆಳ್ಳುಳ್ಳಿ ಹಾಕಿದಷ್ಟು ಚಟ್ನಿ ಪುಡಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಮೇನು ಚಟ್ನಿ ಪುಡಿಗೆ ಯಾವುದೇ ಚಟ್ನಿ ಪುಡಿ ಮಾಡಿ ಬೆಳ್ಳುಳ್ಳಿನೇ ಮೇನ್ ಟೇಸ್ಟ್ ಕೊಡೋದು. ಅದಕ್ಕೋಸ್ಕರ ನಾನು ಚಟ್ನಿ ಬೆಳ್ಳುಳ್ಳಿನೂ ಸಿಪ್ಪೆ ತೆಗೆದಿರೋದು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಸೇರಿಸ್ತಾ ಇದ್ದೀನಿ ನಾನು ಇದಕ್ಕೆ. ನೋಡಿ, ಮತ್ತು ಇವಾಗ ಇದಕ್ಕೇನೆ ನಾನು ಬೆಲ್ಲ ಇರುತ್ತಲ್ಲ, ಒಂದು ಸ್ಪೂನಷ್ಟು ಹಾಕಿದ್ರೆ ಸಾಕು ಬೆಲ್ಲ. ಹುಣಸೆಹಣ್ಣು ಹಾಕ್ತೀವಲ್ಲ, ಬೆಲ್ಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸ್ಪೂನಷ್ಟು ಬೆಲ್ಲ ಸೇರಿಸಿದ್ದೀನಿ ನಾನು, ಬೆಲ್ಲದ ಪುಡಿ.
ಮತ್ತು ನೋಡಿ, ಇದಕ್ಕೆ ನಾನಿವಾಗ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಇರುತ್ತಲ್ಲ, ಅದನ್ನು 1 ಅಥವಾ 2 ಸ್ಪೂನು, ನೀವು ಖಾರ ಎಷ್ಟು ಬೇಕೋ ನೋಡಿ. ಖಾರ ಜಾಸ್ತಿ ಇತ್ತು ಅಂದರೆ 1 ಸ್ಪೂನ್ ಹಾಕಿದ್ರೆ ಸಾಕು. ಸ್ವಲ್ಪ ಮೀಡಿಯಮ್ ಖಾರ ಇದೆ ಅಂದರೆ 2 ಸ್ಪೂನ್ ಹಾಕಿ ಅಚ್ಚ ಖಾರದ ಪುಡಿನ. ನೀವು ಒಣಮೆಣ್ಸಿನ್ಕಾಯಿ ಬೇಕಂದರೆ ಅದನ್ನು ಹುರಿದ್ಬಿಟ್ಟು ಯೂಸ್ ಮಾಡ್ಬೋದು. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಸೇರಿಸ್ತಾ ಇದ್ದೀನಿ, 1 ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಇವಾಗ ಇದಕ್ಕೆ ನಾನು ನೆಕ್ಸ್ಟು ಜೀರಿಗೆ ಹಾಕಾದ್ಮೇಲೆ ಉಪ್ಪು ನೋಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸಿ. ನಾನು ದೊಡ್ಡ ಉಪ್ಪು ತೊಗೊಂಡಿದ್ದೀನಿ ಇಲ್ಲಿ, ನೀವು ಬೇಕಂದರೆ ಸಣ್ಣ ಉಪ್ಪು ಆ್ಯಡ್ ಮಾಡ್ಬೋದು. ಒಂದು 2 ಸ್ಪೂನಷ್ಟು ಹಾಕಿದ್ದೀನಿ, ಸಣ್ಣ ಸ್ಪೂನಲ್ಲಿ 2 ಸ್ಪೂನಷ್ಟು ದೊಡ್ಡ ಉಪ್ಪು ಹಾಕಿದ್ದೀನಿ. ಇವಾಗ ಇದಿಷ್ಟನ್ನು ನಾನು ಫಸ್ಟು ಪಲ್ಸಲ್ಲಿ ಮಾಡಿಕೊಂಡು ಮಿಕ್ಸಿ ಮಾಡ್ತೀನಿ. ಅದಾದಮೇಲೆ ಪಲ್ಸಲ್ಲೇ ಮಾಡಬೇಕು, ಯಾಕೆಂದರೆ ಚಟ್ನಿ ಪುಡಿ ಟೇಸ್ಟ್ ಚೆನ್ನಾಗಿ ಬರಬೇಕು ಮತ್ತು ತರ್ತರಿಯಾಗಿರಬೇಕು ಅಂದರೆ ನಾವು ಪಲ್ಸಲ್ಲಿ ಮಾಡಬೇಕು. ನೀವು ಒಂದು ಸ್ಪೀಡ್ಗೆ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ, ನೋಡಿ ನಾನು 2 ಸಲ ಹಾಕಿ ಮಾಡ್ತಾಯಿದ್ದೀನಿ, ಜಾಸ್ತಿ ಇದೆ ಕ್ವಾಂಟಿಟಿ ಇದು, ಅದಕ್ಕೋಸ್ಕರ ಫಸ್ಟ್ ಒಂದು ಸಲ ಇದಿಷ್ಟು ಹಾಕ್ಬಿಟ್ಟು ಮಾಡ್ಕೊಂಬರ್ತೀನಿ ಚಟ್ನಿ ಪುಡಿ. ನೋಡಿ ಪಲ್ಸಲ್ಲಿ ಮಾಡಿದ್ದೀನಿ, ಈ ಥರ ಆಗಿದೆ ಚಟ್ನಿ ಪುಡಿ ಇದು. ಇವಾಗ ಇದನ್ನು ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೋಡಿ ನೀವು ನೋಡ್ಬೋದು ಎಷ್ಟಾಗಿದೆ ಅಂತ ಚಟ್ನಿ ಪುಡಿ. ನೋಡಿ ಒಂದು ರೌಂಡ್ಗೆ ಇಷ್ಟೊಂದು ಚಟ್ನಿ ಪುಡಿ ಆಗಿದೆ ನಮಗೆ. ನಾನೇನು ಜಾಸ್ತಿ ಕ್ವಾಂಟಿಟಿ ತೊಗೊಂಡಿಲ್ಲ, ಒಂದು ಜಾಮೂನ್ ಬೌಲಲ್ಲಿ ಒಂದೊಂದು ಬಟ್ಲಷ್ಟು ಎಲ್ಲ ತೊಗೊಂಡಿದ್ದೀನಿ. ಕುರ್ಶಣಿ ಕಾಳು, ಅಗಸೆ ಬೀಜ ಮತ್ತು ಶೇಂಗಾ, ಕಡಲೆ, ಒಣ ಕೊಬ್ಬರಿ, ಕರಿಬೇವು ಇಷ್ಟೇ ಹಾಕಿರೋದು ನಾನು ಇದಕ್ಕೆ. ನೋಡಿ ಇಷ್ಟೊಂದಾಗಿದೆ. ನೋಡಿ ಇವಾಗ ನೆಕ್ಸ್ಟು ಇನ್ನರ್ಧ ಇತ್ತಲ್ಲ, ಇನ್ನರ್ಧನೂ ಹಾಕ್ಬಿಟ್ಟು ಪಲ್ಸಲ್ಲಿ ಮಿಕ್ಸಿ ಮಾಡ್ತೀನಿ ನಾನು ಮತ್ತೆ. ಇವಾಗ ಒಂದೇ ಸಲಕ್ಕಂದರೆ ಆಗಲ್ಲ, ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ ನೋಡಿ ಇದು ಇವಾಗ ಮತ್ತೆ ನಾನು ಪಲ್ಸಲ್ಲಿ ಮಾಡ್ಕೊಂಬಂದಿದ್ದೀನಿ. ಮತ್ತು ನೋಡಿ ಇಷ್ಟು ಚಟ್ನಿ ಪುಡಿ ರೆಡಿಯಾಗಿದೆ ನನಗೆ. ನೋಡಿ ಇದು ಇವಾಗ ಎರಡನ್ನೂ ಮಿಕ್ಸ್ ಮಾಡ್ತೀನಿ ನಾನು ನೀಟಾಗಿ. ನೀವು ನೋಡ್ಬೋದು ಎಷ್ಟು ಚಟ್ನಿ ಪುಡಿ ಆಗಿದೆ ಅಂತ. ಇದನ್ನು ನೀವು ಒಂದು ತಿಂಗಳು ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಫ್ರಿಜ್ ಬೇಡ, ಹಂಗೇ ಇಡ್ಬೋದು ನೀವು, ಚೆನ್ನಾಗಿರುತ್ತೆ, ಹಾಳಾಗಲ್ಲ ಒಂದು ತಿಂಗಳು ತನಕ. ಯಾಕೆಂದರೆ ಎಲ್ಲ ಹುರಿದ್ಬಿಟ್ಟು ಹಾಕಿರ್ತೀವಲ್ಲ. ಮತ್ತು ಇದನ್ನು ನೀವು ತಕ್ಷಣಕ್ಕೆ ತುಂಬಿಟ್ಬಿಟ್ಬೇಡಿ ಡಬ್ಬಿಲಿ, ಇದು ಸ್ವಲ್ಪ ಆರಬೇಕು, ಬಿಸಿ ಇರುತ್ತಲ್ಲ ಮಿಕ್ಸಿ ಮಾಡಿದಾಗ ಇದು ಸ್ವಲ್ಪ ಆರಬೇಕು. ಅದಾದಮೇಲೆ ಇದನ್ನು ನೀವು ಒಂದು ಡಬ್ಬಿ ಏರ್ ಟೈಟ್ ಕಂಟೈನರ್ ಇರುತ್ತಲ್ಲ ಅದಕ್ಕೆ ಹಾಕಿ ಮುಚ್ಚಿಡ್ಬೋದು. ನೀವು ಒಂದು ಸಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.